ಮನಸ್ಸಾಕ್ಷಿ ಭಾಗ 3. ಹೆಂಡತಿ ಬಂದು ಬಾಗಿಲಲ್ಲಿ ನಿಲ್ಲುತ್ತಾಳೆ. ಬಾಗಿಲಲ್ಲಿ ನಿಂತಿದ್ದ ಹೆಂಡತಿಯನ್ನು ನೋಡಿ ಹುಬ್ಬುಗಂಟಿಕ್ಕಿದ್ದ ಚೈತನ್ಯ ಇನ್ನೇನು ಅವಳು ಒಳಗೆ ಬರಬೇಕು, ಅವನ ಕಟುಧ್ವನಿ ಅವಳನ್ನು ತಡೆದು ನಿಲ್ಲಿಸಿತು. ನೀನ್ಯಾಕೆ ಇಲ್ಲಿಗೆ ಬಂದೆ? ಈಗ ನನ್ನ ನಿದ್ದೆಯನ್ನು ಕೆಡಿಸಲೇನು? ಮೊದಲೇ ನನಗೆ ಸುಸ್ತಾಗುತ್ತಿದೆ, ನಾನು ಮಲಗಬೇಕು. ಸುಮ್ಮನೆ ನಿನ್ನೊಂದಿಗೆ ರಂಪಾಟ ಮಾಡಲು ನನಗೆ ಮನಸ್ಸಿಲ್ಲ. ಹಿಂದಿರುಗಿ ಹೋಗಿಬಿಡು, ಅದು ನಿನಗೆ ಒಳ್ಳೆಯದೇ ಎಂದವ ತನ್ನ ಬೆಡ್ ಸರಿಪಡಿಸತೊಡಗಿದ. ಅವನ ಮಾತಿಂದ ಸಂಸ್ಕೃತಿಗೆ ಬೇಸರವಾಯಿತು. ಅಯ್ಯೋ, ನಾನೆಲ್ಲಿಗೆ ಹೋಗಬೇಕು ಈಗ? ಇದೇ ಅಲ್ಲವೇ ನನ್ನ ರೂಮ್? ಇವರು ಯಾಕೆ ಈ ತರ ಹೇಳ್ತಾ ಇದ್ದಾರೆ? ನಾನು ಅವರ ಹೆಂಡತಿ ಅನ್ನೋದೇನಾದರೂ ಅವರಿಗೆ ಮರೆತು ಹೋಗಿರಬಹುದಾ? ಅವರ ಮಾತೊಂದೂ ಅರ್ಥವಾಗಲ್ಲ. ಒಮ್ಮೊಮ್ಮೆ ಅವಳು ಯೋಚಿಸುತ್ತಲೇ ಉಳಿದಳು. ಅವಳಿನ್ನೂ ಅಲ್ಲಿಯೇ ಕಲ್ಲಿನಂತೆ ನಿಂತಿರುವುದನ್ನು ನೋಡಿ ಮತ್ತೆ ಕೋಪಾಗ್ನಿ ಹೊತ್ತು ನಿಂತನು ಚೈತನ್ಯ. ನಿಮಗೆ ಒಂದ್ಸಲ ಹೇಳಿದ್ರೆ ಅರ್ಥವಾಗಲ್ವಾ? ಇಲ್ಲೇ ನಿಂತು ನೆಲನೇನಾದ್ರೂ ಹೊಂಡ ಮಾಡಬೇಕು ಅಂದ್ಕೊಂಡಿದೀಯಾ? ಸುಮ್ಮನೆ ನನ್ನ ಕಣ್ಮುಂದಿಂದ ಬೇಗ ಹೊರಟು ಹೋಗು, ನನ್ನ ಕೋಪನ ಪರೀಕ್ಷೆ ಮಾಡಬೇಡ ಎಂದು ಖಾರವಾಗಿ ನುಡಿದ. ಸಂಸ್ಕೃತಿ ಅಳುಕುತ್ತಲೇ, ಇದೇ ಅಲ್ವಾ ನನ್ನ ರೂಮ್, ಮತ್ತೆ ನಾನೆಲ್ಲಿಗೆ ಹೋಗ್ಲಿ? ಇಲ್ಲೇ ಮಲ್ಕೋತೇನೆ, ಪ್ಲೀಸ್, ನನಗೆ ಒಬ್ಳೇ ಇರೋಕೆ ಭಯವಾಗುತ್ತೆ ಎಂದು ಬೆಡ್ ಕಡೆ ಕೈ ತೋರಿಸುತ್ತಾ ನುಡಿದಳು. ಈಗಂತೂ ಚೈತನ್ಯ ಮಹಾಮುನಿಯಾಗಿ ಬಿಟ್ಟ. ಯಾವುದೇ ನಿನ್ನ ರೂಮ್? ನೀನಿಲ್ಲಿ ಮಲ್ಕೋಬೇಕು ಎಂದು ಹೇಳುವವನು ನಾನು. ಇದು ನನ್ನ ಮನೆ ಹೊರತು ನಿನ್ನದಲ್ಲ. ತೆಪ್ಪಗೆ ಇಲ್ಲಿಂದ ಹೋಗ್ತಾ ಇದ್ರೆ ಸರಿ, ಇಲ್ಲಾಂದ್ರೆ ಇಲ್ಲಿಂದ ಎತ್ತಿ ಕೆಳಗಡೆ ಬಿಸಾಕ್ಬಿಡ್ತೀನಿ ಎಂದು ಎರಡೆಜ್ಜೆ ಮುಂದೆ ಬಂದ. ಬೆದರಿ ನಡುಗಿ ಹೋದ ಸಂಸ್ಕೃತಿ ಹಿಂದಿರುಗಿ ನೋಡದೆ ಅಲ್ಲಿಂದ ಓಡಿ ಹೋದಳು. ಅವಳು ಹೋದತ್ತಲೇ ನೋಡುತ್ತಿದ್ದ ಚೈತನ್ಯ ಏನೋ ನೆನಪಾದವನಂತೆ ಅವಳ ಹಿಂದೆ ಇಳಿದು ಬಂದ. ಕೆಳಗಡೆ ಇರುವ ರೂಮಿನ ಕಡೆ ಹೋಗುತ್ತಿದ್ದವಳ ಕಡೆ ಮಿಂಚಿನಂತೆ ಸಮೀಪಿಸಿದನು. ಅವಳ ರಟ್ಟೆ ಹಿಡಿದು ಎಳೆದುಕೊಂಡು ಬಂದು ಅಲ್ಲಿರುವ ಸೋಫಾದ ಕಡೆ ಬೆರಳು ತೋರಿಸಿ, ನಿನ್ನ ಸ್ಥಾನ ಇನ್ನು ಮುಂದೆ ಇದೆ, ಇಲ್ಲೇ ಮಲಗಬೇಕು ನೀನು. ಈ ಮನೆಯಲ್ಲಿರುವ ಯಾವ ವಸ್ತುವನ್ನು ನೀನು ಮುಟ್ಟುವಂತಿಲ್ಲ. ಅವುಗಳ ಮೇಲೆ ನಿನಗಾವ ಅಧಿಕಾರವೂ ಇರುವುದಿಲ್ಲ. ಈ ಜಾಗದಿಂದ ಎಲ್ಲಿಯಾದರೂ ಕದಲಿದರೆ ನಿನ್ನ ಕಾಲು ಇರುವುದಿಲ್ಲ, ಎಚ್ಚರ ಎಂದು ಬೆದರಿಸಿದ ಅವಳನ್ನು. ಸಂಸ್ಕೃತಿ ಅವನ ಮಾತನ್ನು ನಿಜವೆಂದು ನಂಬಿದಳು. ಮಧ್ಯರಸ್ತೆಯಲ್ಲಿ ಹೆಂಡತಿ ಎನ್ನುವುದನ್ನು ಮರೆತು ಬಿಟ್ಟು ಬಂದವನು, ಕರುಣೆ ಇಲ್ಲದೆ ಕೋಮಲ ಕೈಯನ್ನು ಹಿಸುಕಿದವನು, ನಾನೆಲ್ಲಿಯಾದರೂ ಅವನ ಮಾತು ಮೀರಿ ಎದ್ದು ಹೋದನೆಂದರೆ ಕಾಲನ್ನು ಕತ್ತರಿಸದೇ ಉಳಿಯುವನೇ ಎನ್ನುವ ಭೀತಿ ಜಾಸ್ತಿಯಾದಂತೆ ಸುಮ್ಮನೆ ನಿಂತಳು. ಅವಳ ಕೈಯನ್ನು ಬಿಟ್ಟು ಹಿಂದಿರುಗಿ ಹೊರಟವನ ಕೈಯನ್ನು ಹಿಡಿದು, ಈ ಕತ್ತಲು ನನಗೆ ತುಂಬಾ ಭಯ ಹುಟ್ಟಿಸುತ್ತದೆ, ನೀವು ಇಲ್ಲೇ ಮಲಗಿಕೊಳ್ಳಿ ಪ್ಲೀಸ್ ಎಂದು ದೀನಳಾಗಿ ಮತ್ತೊಂದು ಸೋಫಾ ತೋರಿಸುತ್ತಾ ಕೇಳಿಕೊಂಡಳು. ತನ್ನ ಕೈ ಹಿಡಿದ ಅವಳನ್ನು ಹಿಡಿದು ಸೋಫಾದ ಕಡೆ ಒರಟಾಗಿ ತಳ್ಳಿದ. ಸೋಫಾದ ಹಿಡಿ ಗಾಯವಾದ ಕೈ ಬೆರಳಿಗೆ ಮತ್ತೊಮ್ಮೆ ಬಡಿಯಿತು. ನೋವಿನಿಂದ ತತ್ತರಿಸಿದಳು ಸಂಸ್ಕೃತಿ. ಕಣ್ಣಿಂದ ನೀರು ಸುರಿಯಲಾರಂಭಿಸಿತು. ಕರುಣೆಯಿಲ್ಲದವನಂತೆ ಮೆಟ್ಟಿಲು ಹತ್ತಿದ ಚೈತನ್ಯ ಹಿಂದಿರುಗಿ ನೋಡದೆ ಮರೆಯಾಗಿಬಿಟ್ಟ.
ಬಾಯಿಗೆ ಕೈ ಅಡ್ಡವಿಟ್ಟು ಬಿಕ್ಕುತ್ತಾ ಕುಳಿತಳು. ಆ ಕ್ಷಣ ಅವಳಿಗೆ ತಾನಿಲ್ಲಿ ಒಂಟಿ ಎನ್ನುವುದು ಬಹುವಾಗಿ ಕಾಡತೊಡಗಿತು. ಚೈತನ್ಯ ಇಷ್ಟೊಂದು ಕಠಿಣ ಹೃದಯಿ ಎಂದು ಅವಳಿಗೆ ಅರಗಿಸಿಕೊಳ್ಳಲಾಗಲಿಲ್ಲ. ಮನಸ್ಸಲ್ಲಿ ಪ್ರೀತಿಯ ಮಧುರ ಅನುಭೂತಿಯ ಕಂಪನದ ಅರಿವಾಗಿರುವ ದಿನದಿಂದ ಅಲ್ಲಿ ಬೆಚ್ಚಗೆ ಅವಿತಿದ್ದವನು ಚೈತನ್ಯ ಮಾತ್ರ. ಅವನಿಗೆ ಅವಳು ನೀಡಿದ ಆ ಸ್ಥಾನದ ಸಮೀಪದ ಯಾರೊಬ್ಬರೂ ಬರಲು ಅಸಾಧ್ಯವಾಗಿತ್ತು. ಅವನೆಂದರೆ ಹುಚ್ಚು, ಅತಿ ಹುಚ್ಚು, ಅತಿರೇಕದ ಹುಚ್ಚು ಅವಳಿಗೆ, ಅವಳ ಹೃದಯಕ್ಕೆ. ಅವಳ ಕನಸು ನೆರವೇರಿದಾಗ ಅವನು ಕೈಗೆಟುಕದಷ್ಟು ದೂರ ಸರಿದಿದ್ದ. ಕಠಿಣ ಹೃದಯಿಯಾಗಿ ಅವಳು ಅವನಪ್ಪುವ ಬಳ್ಳಿಯಾಗ ಬಯಸಿದರೆ ಅವನು ಅದನ್ನು ಕತ್ತರಿಸುವ ಕತ್ತಿಯಾಗ ಬಯಸಿದ್ದ. ಮಗದೊಂದು ಗಾಯ ಅವನೇ ಮಾಡಿದ್ದ. ಅವನೇ ತುಂಬಿರುವ ಪುಟ್ಟ ಹೃದಯಕ್ಕೆ ಅವಳ ಕಣ್ಣೀರು ಸ್ವಲ್ಪ ಸ್ವಲ್ಪವಾಗಿಯೇ ಶಮನವಾಯಿತು. ಈಗ ಅವಳಿಗೆ ಅಮ್ಮ ನೆನಪಾಗುತ್ತಿದ್ದಾರೆ. ಅಮ್ಮನಿಗಿಂತ ಜಾಸ್ತಿ ದಾರಿ ತೋರಿ ಸಹಾಯ ಹಸ್ತ ಚಾಚಿ ವಾತ್ಸಲ್ಯ ಹರಿಸಿದ ಅಮ್ಮ ನೆನಪಾಗುತ್ತಿದ್ದಾರೆ. ಯಾರಿರಬಹುದು ಅವರು? ಹಿಂದಿನ ಜನ್ಮದಲ್ಲಿ ನನಗೆ ತಾಯಿಯಾಗಿರಬಹುದೇ? ಎಷ್ಟೊಳ್ಳೆ ಮನಸ್ಸು ಅವರದು, ನಿಷ್ಕಲ್ಮಶ ಪ್ರೀತಿಯಲ್ಲವೇ ಅದು. ಅಂತಹ ಅಮ್ಮನ ಹೆಸರನ್ನು ತಿಳಿದುಕೊಳ್ಳಲಿಲ್ಲವಲ್ಲ ನಾನು. ಮತ್ತೊಮ್ಮೆ ಅವರು ನನಗೆ ಸಿಗುತ್ತಾರಲ್ಲವೇ? ಸಿಗುತ್ತಾರಲ್ಲ, ಸಿಕ್ಕಲೇಬೇಕು. ನನಗವರು ನನ್ನವರಾದ ಚೈತನ್ಯ ಎಲ್ಲಿ? ಅಪರಿಚಿತರಾದ ನನ್ನಮ್ಮ ಎಲ್ಲಿ? ಪರಿಚಿತರು ಇಲ್ಲಿ ಅಪರಿಚಿತರಾದರೇ? ಅಪರಿಚಿತರು ಪರಿಚಿತರಾಗಿದ್ದಾರೆ. ಇಲ್ಲಿ ನಾನು ಏನೆಂಬುದು ಅರ್ಥವಾಗುತ್ತಿಲ್ಲ ನನಗೆ. ಮುಂಬೈಯಿಂದ ಬೆಂಗಳೂರಿಗೆ ಹೋಗಿ ಅಲ್ಲಿಂದ ಪುನಃ ಮುಂಬೈಗೆ ಬಂದಿದ್ದವಳ ಯೋಚನೆ ಸರಪಳಿಯನ್ನು ಕತ್ತರಿಸಿ ಹೊರಗಡೆಯಿಂದ ಬಂದ ಶಬ್ದ ಹೌಹಾರಿದಳು. ಸುತ್ತಲಿನ ಕತ್ತಲು ಭಯ ಹುಟ್ಟಿಸಿತು. ಹೆದರಿ ಕಣ್ಮುಚ್ಚಿದಳು. ನಿದ್ದೆಯು ಹತ್ತಿರ ಸುಳಿಯುತ್ತಿಲ್ಲ. ಯೋಚನೆಯು ಮತ್ತೆ ಹೊರಗಡೆಯಿಂದ ಬಂದ ಶಬ್ದದೆಡೆಯೇ ಹೋಗುತ್ತಿತ್ತು. ಅದರೊಂದಿಗೆ ಚೈತನ್ಯನ ನೆನಪಾಯಿತು. ಮತ್ತೆ ನನ್ನನ್ನೇನಾದರೂ ಹೊರಗಡೆ ಹೋಗು ಎಂದು ಬಿಟ್ಟರೆ ಬೇಗ ನಿದ್ದೆ ಮಾಡಬೇಕು ಅವರು ಬರುವುದರೊಳಗೆ. ಆದರೆ ನಿದ್ದೆಯೇ ಬರುತ್ತಿಲ್ಲವಲ್ಲ, ಭಯವೇ ಜಾಸ್ತಿಯಾಗುತ್ತಿದೆ ಎಂದು ಹೋಗಿಬಿಡಲೇ? ತಕ್ಷಣ ಕಾಲಿನ ನೆನಪಾಯಿತು. ಅಯ್ಯೋ ಬೇಡ, ಆಮೇಲೆ ನನ್ನ ಕಾಲು ಇಲ್ಲವಾಗುತ್ತದೆ. ಬ್ಯಾಗಿಂದ ಅಪ್ಪ ಅಮ್ಮನ ಫೋಟೋವನ್ನು ತೆಗೆದು ಅದಕ್ಕೊಂದು ಮುತ್ತಿಕ್ಕಿ ಎದೆಗವಚಿಕೊಂಡು ಕಣ್ಮುಚ್ಚಿದಳು. ನಿದ್ದೆ ಅವಳನ್ನಾವರಿಸಿತು. ಭಯವೆಲ್ಲ ಕ್ಷಣದಲ್ಲೇ ಮಾಯ. ಈಗವಳು ನಿದ್ರಾದೇವಿಯ ತೋಳುಗಳಲ್ಲಿ ಬೆಚ್ಚಗೆ ನೆಮ್ಮದಿಯಾಗಿದ್ದಳು. ಎಲ್ಲ ನೋವುಗಳಿಂದ ಮುಕ್ತವಾಗಿದ್ದಳು. ನನಗೇಕೆ ಹೀಗಾಗುತ್ತಿದೆ? ಅತ್ತಿಂದಿತ್ತ ಬೆಡ್ ಮೇಲೆ ಹೊರಳಾಡುತ್ತಾ ತನ್ನನ್ನೇ ಪ್ರಶ್ನಿಸಿಕೊಳ್ಳುತ್ತಿದ್ದ ಚೈತನ್ಯ ಏನೋ ಸರಿಯಿಲ್ಲವೆಂದೆನಿಸಿತು. ಏನಿರಬಹುದು? ನನ್ನ ಮನಸ್ಸೇ? ಛೇ, ಏನೊಂದೂ ಗೊತ್ತಾಗುತ್ತಿಲ್ಲ. ಸಂಸ್ಕೃತಿ ಏನು ಮಾಡುತ್ತಿರಬಹುದೀಗ? ಭಯಕ್ಕೆ ಗಡಗಡನೆ ಹೆದರಿ ನಡುಗಿ ಮೂಲೆ ಹಿಡಿದು ಕುಳಿತಿರಬಹುದೇ? ಇಲ್ಲವೇ ಇಲ್ಲ. ಅವಳಿಗೇಕೆ ಭಯವಾಗುತ್ತದೆ? ಅವಳೇ ಒಂದು ಭಯಾನಕ ಭಯವಲ್ಲವೇ? ನನ್ನ ಮುಂದಿನ ದುಷ್ಕಾರ್ಯಕ್ಕೆ ಸಿದ್ಧತೆ ನಡೆಸುತ್ತಿರಬಹುದು. ಅಲ್ಲಿಂದ ಎದ್ದು ಹೋಗಿರಬಹುದು. ಒಮ್ಮೆ ನೋಡಿ ಬರುತ್ತೇನೆ. ನಾನಿರುವವರೆಗೂ ನಿನ್ನಾಟ ನಡೆಯುವುದಿಲ್ಲವೆಂದು ತಿಳಿಸಿ ಬರುತ್ತೇನೆ ಎಂದು ಎದ್ದು ಹೊರಟ ಕೆಳಗಡೆ.
ಎಷ್ಟು ನಿಶ್ಶಬ್ದವಾಗಿದೆಯಲ್ಲ ಹಾಲ್. ಅಂದರೆ ಕಳ್ಳಬೆಕ್ಕು ತಪ್ಪಿಸಿಕೊಂಡಿರಬೇಕು. ಹೋಗಲಿ ಹೋಗಲಿ, ಎಲ್ಲಿಗೆ ಹೋಗಲು ಸಾಧ್ಯ ನನ್ನಿಂದ ಮರೆಯಾಗಿ. ಇಳಿದು ಬಂದ. ಎಲ್ಲವೂ ಇರುವಲ್ಲಿಯೇ ಇತ್ತು. ಸಂಸ್ಕೃತಿಯು ಕೂಡ ಸೋಫಾದ ಮೇಲೊರಗಿ ನಿದ್ರಿಸುತ್ತಿದ್ದಾಳೆ. ಚಿಕ್ಕ ಮಕ್ಕಳಂತೆ ಫೋಟೋವನ್ನು ಎದೆಗವಚಿ ಭದ್ರವಾಗಿ ಹಿಡಿದುಕೊಂಡು ಅವಳ ಹತ್ತಿರ ಬಂದವನು ಬಹುಶಃ ನಾನು ಬಂದಿರುವುದನ್ನು ತಿಳಿದು ನಾಟಕವಾಡುತ್ತಿರಬಹುದೇ, ನೋಡೋಣ ಈಗ ತಿಳಿಯುತ್ತದೆ. ಅವಳ ಮೊಗದ ಮುಂದೆ ಕೈಯಾಡಿಸಿದ. ಎಚ್ಚರವಾಗಲಿಲ್ಲ ಅವಳಿಗೆ. ಮತ್ತೆ ಮುಂದುವರಿದು ಅವಳ ಕೆನ್ನೆ ತಟ್ಟಿದ. ಅಲುಗಾಡಲಿಲ್ಲ ಅವಳು. ಎಚ್ಚರವಾಗಲಿಲ್ಲವಲ್ಲ, ನಿದ್ದೆ ಬಂದಿರಬೇಕು, ಮಲಗಲಿ ಎಂದು ತಿರುಗಿದವನ ಕಣ್ಣನ್ನು ಅವಳ ಕೈಯಲ್ಲಿದ್ದ ಫೋಟೋ ಸೆಳೆಯಿತು. ಅವಳತ್ತ ಬಾಗಿ ಅವಳ ಕೈಯಿಂದ ನಿಧಾನವಾಗಿ ಫೋಟೋ ಬಿಡಿಸಿ ನೋಡಿದ. ಅತ್ತೆ ಮಾವನ ಫೋಟೋ. ಅವನ ಮನವೇಕೋ ಸ್ವಲ್ಪ ಮೆದುವಾಯಿತು. ಬಾಗಿ ಕುಳಿತ. ಅವಳ ಬಳಿ ಅವನ ಗಮನಕ್ಕೆ ಅವಳ ಕೈ ಮೇಲೆ ಹೋಯಿತು. ಮೃದುವಾಗಿ ಹಿಡಿದು ಸ್ಪರ್ಶಿಸಿದ. ಕೆಂಪಾಗಿತ್ತು. ನೋವಿಗೆ ಕೈಬೆರಳು ಊದಿಕೊಂಡಿತ್ತು. ಬೆರಳ ತುದಿ ಸೀಳಿತ್ತು. ಮನಸ್ಸಿಗ್ಯಾಕೋ ವೇದನೆಯಾಯಿತು. ಅದೆಷ್ಟು ಮೃದು ಇವಳ ಕೈಗಳು, ಪಾಪ ಅದೆಷ್ಟು ನೋವಾಯಿತೋ ಏನೋ. ಅವಳ ಕೈ ಬಿಟ್ಟು ಎದ್ದವ ತನ್ನ ರೂಮಿಗೆ ನಡೆದ. ಕೈಯಲ್ಲಿ ಫಸ್ಟ್ ಏಡ್ ಬಾಕ್ಸ್ ಹಿಡಿದು ಬಂದ. ಅವಳ ಬೆರಳಿಗೆ ಬ್ಯಾಂಡೇಜ್ ಸುತ್ತಿದ. ಗಾಯಗಳಿಗೆಲ್ಲ ಅಲ್ಟೆಡೋನಿಕ್ ಆಯಿಂಟ್ಮೆಂಟ್ ಲೇಪಿಸಿದ. ಫೋಟೋವನ್ನು ಅವಳ ಪಕ್ಕದಲ್ಲಿ ಇರಿಸಿ ಅವಳನ್ನೇ ನೋಡುತ್ತಾ ಕುಳಿತ. ಅವನೆಂದೂ ಇಷ್ಟು ಸಮೀಪದಿಂದ ಅವಳನ್ನು ಕಂಡಿರಲಿಲ್ಲ. ಮದುವೆಗೆ ಮುಂಚಿತವಾಗಿ ಅವಳನ್ನೊಮ್ಮೆಯೂ ನೋಡಿರಲಿಲ್ಲ. ಮದುವೆಯಾದ ಬಳಿಕ ಅವಳನ್ನು ರಾಕ್ಷಸನಂತೆ ಪೀಡಿಸುತ್ತಿದ್ದವನೇ ವಿನಃ ಅವಳನ್ನು ಕಣ್ಣಲ್ಲಿ ಕಣ್ಣಿಟ್ಟು ಕಂಡಿರಲಿಲ್ಲ. ಅವನ ಮನಸ್ಥಿತಿ ಅದು ಬೇಕಿರಲಿಲ್ಲ. ಸೊ ಗೆಳೆಯರೇ, ಈ ಕತೆ ಇನ್ನೂ ಕೂಡ ಮುಂದುವರೆಯುವುದು. ಹಾಗೆ ಈ ದಿನದ ಸಂಚಿಕೆಯಲ್ಲಿ ನಾನು ಹೇಳಬಯಸುವುದೇನೆಂದರೆ, ನಿನ್ನೆ ತಿಳಿಸಿದಾಗೆ ನಮ್ಮ ವಾಟ್ಸಪ್ ಸಂಖ್ಯೆಯನ್ನು ಶೇರ್ ಮಾಡಿದ್ದೇವೆ. ನಮ್ಮ ವಾಟ್ಸಪ್ ಸಂಖ್ಯೆ 8904147238, 8904147238. ಇದರಲ್ಲಿ ನಿಮ್ಮ ನೋವು, ನಲಿವು, ಸಂತೋಷ, ದುಃಖವನ್ನು ಹಂಚಿಕೊಳ್ಳಬಹುದು. ನಿಮಗೆ ಮನಸ್ಸಿದ್ದರೆ ನಿಮ್ಮ ಜೊತೆ ನಾವು ಕೂಡ ಮಾತನಾಡುತ್ತೇವೆ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ ನಮಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.